ನಿಜ ಹೇಳ್ಬೇಕಂದ್ರೆ ರೊಟ್ಟಿ ಉಳಿಯೋದಿಲ್ಲ, ಆದ್ರೆ ಉಳಿದಾಗ ಇದೊಂದು ರೆಸಿಪಿ ಟ್ರೈ ಮಾಡಿ ನೋಡಿರಿ. ಟೀ ಟೈಮ್ಗಂತೂ ಪರ್ಫೆಕ್ಟ್ ಸ್ನ್ಯಾಕ್. ಸಣ್ಣ ಮಕ್ಕಳು ಅಷ್ಟೇ ಅಲ್ಲದೆ ದೊಡ್ಡೋರು ಎಂಜಾಯ್ ಮಾಡ್ಕೊಂಡು ತಿಂತಾರೆ, ಅಷ್ಟು ರುಚಿ ಆಗ್ತಾವು. ಮಾಡೋದೂ ಭಾಳ ಸರಳ ಐತಿ. ಉಳ್ದಿರೋ ಜೋಳದ ರೊಟ್ಟಿನ ತಗೊಂಡು ಹಿಂಗೆ ಟ್ರಯಾಂಗಲ್ ಆಕಾರದಾಗ ಕಟ್ ಮಾಡಿರಿ. ನಾನಿಲ್ಲಿ ಪಿಜ್ಜಾ ಕಟರ್ ಬಳಸಿ ಮಾಡಕತ್ತೀನಿ, ನೀವು ಚಾಕುಯಿಂದನೂ ಆರಾಮಾಗಿ ಕಟ್ ಮಾಡ್ಕೋಬೋದು. ಇದನ್ನು ಇದೇ ಆಕಾರದಾಗ ಕಟ್ ಮಾಡ್ಬೇಕಂತ ಏನಿಲ್ಲ, ನಿಮ್ಗೆ ಚೌಕ್ ಮಾಡ್ಬೇಕನ್ಸಿದ್ರೆ ಚೌಕನೂ ಮಾಡ್ಕೋಬೋದು. ನಾನು ನಾಚೋಸ್ ಟೈಪ್ ಕಾಣಿಸ್ಲಿ ಅಂತ ಹೇಳಿ ಇಲ್ಲಿ ಟ್ರಯಾಂಗಲ್ ಆಕಾರದಾಗ ಕಟ್ ಮಾಡೀನಿ. ಮಾಡಿರೋ ಟ್ರಯಾಂಗಲ್ಸ್ನ ಕಾದಿರೋ ಎಣ್ಣೆ ಒಳಗೆ ಹಾಕಿ ಸ್ವಲ್ಪ ಗರಿ ಗರಿ ಆಗುವವರೆಗೂ ಕರ್ಕೋಬೇಕು. ಇತ್ತೀಚೆಗೆ ಈ ರೆಸಿಪಿ ಈ ಮದುವೆ ಮನೆಗಳಲ್ಲಿ ಭಾಳ ಜನ ಮಾಡಾಕತ್ತಾರ. ಅವರು ಕಟಕ್ ರೊಟ್ಟಿನ ಹಾಕಿ ಎಣ್ಣೆ ಕರೆದು ಮೇಲೆ ಶೇಂಗಾ ಪುಡಿ, ಚಟ್ನಿ ಪುಡಿ ಉದುರ್ಸಿರ್ತಾರೆ. ಅದು ಒಂಥರ ರುಚಿ ಕೊಡುತ್ತೆ. ಬಟ್ ಇದರಲ್ಲಿ ಸ್ವಲ್ಪ ನಾನು ನಂದ ಟ್ವಿಸ್ಟ್ ಕೊಟ್ಟೀನಿ, ಇದು ಅದಕ್ಕಿಂತ ಬೇರೆಯೇ ಇರುತ್ತೆ ಟೇಸ್ಟ್. ಸೊ ಇವನ್ನೆಲ್ಲ ಗರಿ ಗರಿ ಆಗುವವರೆಗೂ ಕರಿದು ತಕ್ಕೊಂಡೆ. ಮೇಲೆ ಇದಕ್ಕೆ ಪಿರಿ ಪಿರಿ ಮಸಾಲಾನ ಉದುರ್ಸಕತ್ತೀನಿ. ಪಿರಿ ಪಿರಿ ಮಸಾಲೆ ಇಲ್ಲ ಅಂತಂದಾದರೆ ಬರೀ ಉಪ್ಪು ಮತ್ತು ಒಣ ಖಾರನೂ ಉದುರ್ಸ್ಕೋಬೋದು, ಅದೂ ಅಷ್ಟೇ ರುಚಿ ಇರುತ್ತೆ. ಆದಷ್ಟು ಬಿಸಿ ಬಿಸಿ ಇರೋವಾಗಲೇ ಮಸಾಲೆ ಎಲ್ಲ ಹಾಕಿದ್ರೆ ನೀಟಾಗಿ ಹತ್ಕೊತೈತಿ ರೊಟ್ಟಿಗೆ. ಎಲ್ಲ ಮಸಾಲೆ ಉದುರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬಿಡ್ರಿ. ಇದನ್ನು ಒಂದು ವಾರ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಇದನ್ನು ಇಷ್ಟನೂ ಸರ್ವ್ ಮಾಡ್ಬೋದು. ಆದ್ರೆ ನಾನು ಇದಕ್ಕೆ ಇನ್ನೊಂದು ಟ್ವಿಸ್ಟ್ ಕೊಟ್ಟೀನಿ, ಅದೇನಂತ ನೋಡೋಣ ಬರ್ರಿ. ಈ ಐಮ್ಯಾಕ್ಸ್ಗೆಲ್ಲ ಹೋದಾಗ ನಾಚೋಸ್ ಆರ್ಡರ್ ಮಾಡಿದರೆ ಅವರು ಯಾವ ಥರ ಸರ್ವ್ ಮಾಡ್ತಾರೆ ನೋಡಿರಿ, ಹಂಗೂ ಇದನ್ನು ಸರ್ವ್ ಮಾಡ್ಬೋದು. ಫಸ್ಟಿಗೆ ಮಾಡಿಟ್ಕೊಂಡಿದ್ವಲ್ಲ ಜೋಳದ ರೊಟ್ಟಿದು ನಾಚೋಸ್, ಇವನ್ನೆಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಳಕತ್ತೀನಿ ತಟ್ಟೆ ಒಳಗೆ. ಇದ್ರ ಮೇಲೆ ನಾನು ಚೀಸ್ ಸ್ಪ್ರೆಡ್ ಇರುತ್ತಲ್ಲ, ಅದು ರೆಡಿನ ಸಿಗುತ್ತೆ, ಇಲ್ಲ ಮನ್ಯಾಗೂ ಮಾಡ್ಕೋಬೋದು. ಅದ್ರದ್ದು ರೆಸಿಪಿ ಬೇಕಂತಿದ್ರೆ ಕಾಮೆಂಟ್ ಮಾಡಿ ತಿಳಿಸ್ರಿ, ನಾನು ನೆಕ್ಸ್ಟ್ ರೀಲ್ಸ್ ಒಳಗೆ ಶೇರ್ ಮಾಡ್ಕೊತೀನಿ. ಆ ಚೀಸ್ ಸ್ಪ್ರೆಡ್ನ ನೀಟಾಗಿ ಹಚ್ಕೊಂಡು ನಿಮಗೆ ಏನೇನು ಕಾಯಿಪಲ್ಯ ಇಷ್ಟ ನೋಡಿರಿ. ಯೂಶ್ವಲಿ ಇದಕ್ಕೆ ಉಳ್ಳಾಗಡ್ಡಿ, ಟೊಮ್ಯಾಟೊ, ಈ ಸ್ವೀಟ್ ಕಾರ್ನು, ಕ್ಯಾಪ್ಸಿಕಮ್ಮು ಇದಿಷ್ಟು ಮ್ಯಾಚ್ ಆಗುತ್ತೆ. ನಿಮಗೆ ಮತ್ತೆ ಏನಾದ್ರು ಕ್ಯಾಬೇಜು ಅದೆಲ್ಲ ಇಷ್ಟ ಇದ್ದರೆ ಅದನ್ನು ಉದುರ್ಸ್ಕೋಬೋದು. ಎಲ್ಲ ಹಸಿದೆ ತೊಗೊಂಡಿನಿ, ಆದರೆ ಸ್ವೀಟ್ ಕಾರ್ನ್ ಮಾತ್ರ ಬೇಯಿಸಿದ್ದು ತೊಗೊಂಡಿನಿ. ಎಲ್ಲನೂ ಹಿಂಗೆ ನೀಟಾಗಿ ಉದುರಿಸಿ ಸರ್ವ್ ಮಾಡಿದರೆ ಅದೂ ಭಾಳ ಟೇಸ್ಟಿ ಅನಿಸುತ್ತೆ. ನೀವು ಉಳಿದಿರೋ ರೊಟ್ಟಿಯಿಂದ ಏನೇನು ರೆಸಿಪೀಸ್ ಮಾಡ್ತೀರಿ ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸ್ರಿ, ನಾನು ಅದನ್ನು ಟ್ರೈ ಮಾಡಿ ನೋಡ್ತೀನಿ. ಮತ್ತು ನನ್ನ ಈ ರೆಸಿಪಿ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಅದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸು, ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡೋದು ಮರಿಬೇಡ್ರಿ. ನನ್ನ ಫೇಸ್ಬುಕ್ ಪೇಜು ಫಾಲೋ ಮಾಡಿಲ್ಲ ಅಂದ್ರೆ ಈಗ ಫಾಲೋ ಮಾಡಿರಿ. ಯೂಟ್ಯೂಬ್ನಾಗ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗೇ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇನ್ನಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ ತೊಗೊಂಡು ಮುಂದಿನ ವೀಡಿಯೋದಾಗ ಸಿಗ್ತೀನಂತ. ಅಲ್ಲಿವರೆಗೂ ಬಾಯ್ ಬಾಯ್.